ನಾಡಿನ ವಿರಳ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಒಂದಾದ ಮುಗ್ವಾ ಸುಬ್ರಹ್ಮಣ್ಯ ಸನ್ನಿಧಿಯಲ್ಲಿ ಡಿಸೆಂಬರ್ 7ರಂದು ಚಂಪಾಷಷ್ಠಿ ಉತ್ಸವ ನಡೆಯಲಿದೆ.
ಸಾಮಾನ್ಯವಾಗಿ ಸರ್ಪದೋಷ ಅಥವಾ ನಾಗದೋಷ ಪರಿಹಾರಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹೋಗುವುದು ವಾಡಿಕೆ. ಆದರೆ ಅದಕ್ಕಿಂತ ಪುರಾತನವಾದ ಹಾಗೆ ಆ ದೇವಾಲಯದಷ್ಟೇ ಪ್ರಭಾವಶಾಲಿಯಾಗಿರುವ ಇನ್ನೊಂದು ದೇವಾಲಯ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ honnavara ತಾಲೂಕಿನ ಮುಗ್ವಾದಲ್ಲಿದೆ. ಹೌದು, ಸ್ವತಃ ನಾರದ ಮುನಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟ ನಾಡಿನ ವಿರಳ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಒಂದಾದ ಮುಗ್ವಾ ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ಡಿಸೆಂಬರ್ 7ರಂದು ಚಂಪಾಷಷ್ಠಿ ಮಹೋತ್ಸವ ನಡೆಯಲಿದೆ. ಅಂದು ಬೆಳಗ್ಗೆಯಿಂದ ಮರುದಿನ ಬೆಳಗ್ಗೆಯವರೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ನಾಡಿನ ನಾನಾ ಭಾಗದಿಂದ ಸಾವಿರಾರು ಭಕ್ತರು ಶ್ರೀ ಕ್ಷೇತ್ರಕ್ಕೆ ಆಗಮಿಸಲಿದ್ದಾರೆ. ಬೆಳಗ್ಗೆ 7:30ರಿಂದ ಪೂಜೆ ಆರಂಭವಾಗಲಿದ್ದು 12 ಗಂಟೆಯವರೆಗೆ ಅಭಿಷೇಕಕ್ಕೆ ಅವಕಾಶವಿದೆ. ರಾತ್ರಿ 8:30ರವರೆಗೂ ಪೂಜೆ ನಡೆಯಲಿದ್ದು ನಂತರ ಬಲಿ ಮೊದಲಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಭಕ್ತರಿಗೆ ಕೂಷ್ಮಾಂಡು ಪ್ರಸಾದ ಮತ್ತು ಪಾನಕ ಉಚಿತವಾಗಿ ದೊರೆಯಲಿದೆ. ಅಪೂಪ್ ಮತ್ತು ಲಡ್ಡು ಪ್ರಸಾದವನ್ನು ಭಕ್ತರು ಖರೀದಿಸಬಹುದಾಗಿದೆ. ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚು ನಡೆಯಬೇಕಾಗಿರುವುದರಿಂದ ಮಧ್ಯಾಹ್ನ 4 ಗಂಟೆಯ ಸುಮಾರಿಗೆ ಉಪಸ್ಥಿತರಿರುವ ಎಲ್ಲ ಭಕ್ತರಿಗೆ ಪ್ರಸಾದ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿದೆ.
ವರ್ಷದ ದೊಡ್ಡ ಕಾರ್ಯಕ್ರಮ ಚಂಪಾಷಷ್ಠಿ ಆಗಿರುವುದರಿಂದ ಸೇವಾ ಸಮಿತಿ ಭಕ್ತರಿಗೆ ತೊಂದರೆ ಆಗದಂತೆ ಎಲ್ಲ ವ್ಯವಸ್ಥೆ ಮಾಡಲಿದೆ. ಭಕ್ತರು ಸಹಕರಿಸಿ ಈ ಪುಣ್ಯ ಸಮಯದಲ್ಲಿ ಸೇವೆ ಸಲ್ಲಿಸಿ ಕೃತಾರ್ಥರಾಗಬೇಕೆಂದು ಸೇವಾ ಸಮಿತಿಯ ಅಧ್ಯಕ್ಷ ಎಸ್ಆರ್ ಹೆಗಡೆಯವರು ವಿನಂತಿಸಿದ್ದಾರೆ. Nudisiri news desk, Honnavara.